ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ ಈಗ. ಒಂದು ಬ್ಯಾಗ್ ಕೊಟ್ಬಿಡಿ, ಹಾಗೆ ಹಾಕೊಂಡ್ಬಿಡ್ತೀನಿ ಫಸ್ಟು. ದೀಪಾವಳಿ ಎಲ್ಲ ಆದಮೇಲೆ ಕಜ್ಜಾಯ ಮಾಡಿಕೊಟ್ಟಿದ್ಯಾ?
ದೀಪಾವಳಿ ಹಬ್ಬ ಆದ್ಮೇಲೆ ಅಂತಲ್ಲ, ಇದು ಮಾಡಿದ್ನಿ. ಲಾಸ್ಟ್ ದೀಪಾವಳಿ ಹಬ್ಬ.
ಸ್ಟಿಕ್ ದೀಪಾವಳಿ ಹಬ್ಬ. ಡಿಮಾರ್ಟ್ ಶಾಪಿಂಗ್ ಬಂದಿದ್ದೀವಿ, ಒಂದಷ್ಟು ಶಾಪಿಂಗ್ಸ್ ಇತ್ತು. Hi, hello, welcome back to Vidhyashree's vlog. So actually ನಾನು ಈ ಲಾಗ್ನ ಹಾಕಬೇಕು ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ದೆ. ಸೊ ಸ್ವಲ್ಪ ನನಗೆ ಫೀವರ್ ಆಗೋಗ್ಬಿಟ್ಟಿತ್ತು, ಹುಷಾರಿರಲಿಲ್ಲ, ಕೆಮ್ಮು ಕೋಲ್ಡು ಎಲ್ಲ ಆಗೋಗಿತ್ತು. ಆ್ಯಂಡ್ ಈಗಲೂ ಒಂದು ಸ್ವಲ್ಪ ಇದೆ, ಕೋಲ್ಡ್ ಇದೆ ಆ್ಯಂಡ್ ಕಾಫ್ ಇದೆ. ಸೊ ಹಾಗಾಗಿ ವಾಯ್ಸ್ ಲೋಡ್ ಕೊಡೋಕ್ಕಾಗಲಿಲ್ಲ. ಆ್ಯಂಡ್ ಈಗ ಸ್ವಲ್ಪ ಬೆಟರ್ ಆಗಿದ್ದೀನಿ. ಸೊ ಹಾಗಾಗಿ ಇದನ್ನು ಇವತ್ತು ಶುರು ಮಾಡ್ತಾ ಇದ್ದೀನಿ, ಲಾಗ್ ಕೊಟ್ಟು ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು. ನೋಡಿದ್ರೆ ನಾನು ಆ ಲಾಗ್ನ ಟೇಕಪ್ಪೇ ಮಾಡ್ಕೊಂಡು ಇಂಟ್ರಡಕ್ಷನ್ನೇ ಕೊಟ್ಟಿರಲಿಲ್ಲ. ಸೊ ಹಾಗಾಗಿ ಇವತ್ತು ಇಂಟ್ರಡಕ್ಷನ್ ಕೊಟ್ಟು ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Hi, hello, welcome back to Vidhyashree's vlog. ಇವತ್ತಿನ ಲಾಗ್ ಆಗಿರುತ್ತೆ ನನ್ನ ಡಿಮಾರ್ಟ್ ಶಾಪಿಂಗ್ ಲಾಗ್ ಆಗಿರುತ್ತೆ. ಸೊ ಸಡನ್ ಸರ್ಪ್ರೈಸ್, ಸಡನ್ನಾಗಿ ನಾವು ವಾಕಿಂಗ್ ಮಾಡ್ತಾ ಡಿಮಾರ್ಟ್ಗೆ ಹೋಗಿದ್ವಿ. ಸೊ ಏನೇನು ಕ್ರಿಸ್ಮಸ್ಗೆ ಆಫರ್ಸ್ ಇತ್ತು, ಏನೇನು ತೊಗೊಂಡ್ವಿ ಅಂತೆಲ್ಲ ಈ ಲಾಗಲ್ಲಿ ತೋರಿಸ್ತೀನಿ. So keep watching this vlog, lots of love. DMart shopping ಬಂದಿದ್ದೀವಿ, ಒಂದಷ್ಟು ಶಾಪಿಂಗ್ಸ್ ಇತ್ತು. ವಾಕಿಂಗ್ ಮಾಡ್ತಾ ಇದ್ವಿ, ಹಾಗೆ ಬಂದ್ಬಿಟ್ಟಿದ್ದೀವಿ. ಮೇಲೆ ಹೋಗೋಣ. I think ಸಾಕು ಅನ್ಕೋತೀನಿ ಕಣೋ. ಬ್ಲ್ಯಾಕ್ ಕೆಳಗಡೆ ಇದೆ, ಅಲ್ಲಿ ಅಲ್ಲಿ. ಡ್ರೈ ಫ್ರೂಟ್ಸ್ ರೀಸ್ಟೋರ್. ಡ್ರೆಸ್ಸೇ ಚೇಂಜ್ ಮಾಡಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ. ಬಾಕ್ಸ್ ಸೆಕ್ಷನ್ ಬಂದಿದ್ದೀನಿ.
Stop core promoter Veda ಗೋಡೆ thank you.
And ಸಿಕ್ಕಾಪಟ್ಟೆ ಆಫರ್ಸ್ ಕೂಡ ಇತ್ತು ಆ್ಯಂಡ್ 50% ಡಿಸ್ಕೌಂಟ್ಸ್ ಕೂಡ ಸಿಗ್ತಿತ್ತು. ಸೊ ಕ್ರಿಸ್ಮಸ್ ನಿಯರ್ ಇರೋದ್ರಿಂದ ಸೊ ಎಷ್ಟೊಂದು ಆಫರ್ಸ್ ಇತ್ತು ಆ್ಯಂಡ್ ಎಷ್ಟೊಂದು ಶಾಪಿಂಗ್ ಕೂಡ ಮಾಡಿದ್ವಿ ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಆ್ಯಂಡ್ ಸ್ಟೀಲ್ ಐಟಮ್ಸ್ ಮೇಲೆ ಅಂತೂ ಸಿಕ್ಕಾಪಟ್ಟೆನೇ ಆಫರ್ಸ್ ನಡೀತಾ ಇತ್ತು. ಆ್ಯಂಡ್ ನೀವು ಎಲ್ಲಾದರೂ ಡಿಮಾರ್ಟ್ ಹತ್ತಿರದಲ್ಲೇ ಇದ್ದರೆ ಹೋಗಿ ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ವೆರೈಟೀಸ್ ವೆರೈಟೀಸ್ ಆಫ್ bottles ಇತ್ತು. ಬಾಟಲ್ಸ್, ವೆರೈಟಿ ವೆರೈಟಿ ಬಾಟಲ್ಸ್ ಇದೆ ಈ ಸಲ. ಬಟ್ ಈ ಕೋಲ್ಡಲ್ಲಿ ನೀರು ಕುಡಿಯೋದಕ್ಕೆ ಅಂತಲೇ ಆಸೆ ಆಗಲ್ಲ. ಸೊ ಈ ಬಾಟಲ್ಸ್ನ ಮೋಟಿವೇಶನ್ ತೊಗೊಂಡಾದರೂ ನೀರು ಕುಡಿಬೇಕು ಅಂತ ಹೇಳ್ಬಿಟ್ಟು ಪರ್ಚೇಸ್ ಮಾಡೋಣ. <laughs> ಈ ಥರದ್ದು ಇತ್ತು ಒಂದು ಊರಲ್ಲೆಲ್ಲೋ ಸಿಕ್ಕಾಕೊಂಡ್ಬಿಟ್ಟಿದೆ ನಂದು.
ವೆರೈಟಿ ವೆರೈಟಿ ಬಾಟಲ್ಸ್ ನೋಡಿ, ಎಷ್ಟು ಜನ ಇದ್ದಾರೆ. ಮಂಡೇ ಬೇರೆ ಇವತ್ತು. ಹಿಂಗೆ ಹೋಗೋಣ ನೋಡಿ. ಫುಲ್ ಜನ ತುಂಬ ಹೋಗಿದ್ದಾರೆ.
ನೋಡಿದಿ.
ಗೋಧಿ ನುಚ್ಚು ಸಿಕ್ಕಿಲ್ಲ.
ಬೀರೋದು.
ಇದು ಇದು ಏನದು ಏನದು?
ಬಾ, ಬಿಲ್ಲಿಂಗ್ ಹೋಗೋಣ.
ಹಾಂ, ಹೋಗೋಣ ಹೋಗೋಣ. ಇದನ್ನ ಏನಂತಾರೆ? ಎಳ್ಳು ಎಳ್ಳು. ಇಪ್ಪಿ, ಎಕ್ಸ್ಕ್ಯೂಸ್ ಮೀ. ಪಾಪು ತಗೊಳೋಣ ಇವಾಗ ತಿನ್ನೋದಕ್ಕೆ ಒಂಚೂರು.
ಏನು? ಇವಾಗಲ?
ಹಾಂ, ಬಿಲ್ಲಿಂಗ್ ಮಾಡ್ತಾ ಇದ್ದಾರೆ ಈಗ. ಒಂದು ಬ್ಯಾಗ್ ಕೊಟ್ಬಿಡಿ, ಹಾಗೆ ಹಾಕೊಂಡ್ಬಿಡ್ತೀನಿ ಫಸ್ಟು. ಜನ ಜಂಗುಳಿ.
ಕ್ಯಾಶ ಪ್ರೇಮಿಕ ಕಮರ್ಪಿನ
ಸೊ ಶಾಪಿಂಗ್ ಮುಗೀತು. ತೋರಿಸಿ ತೋರಿಸಿ ಒಂದು ಬ್ಯಾಗ್ ಫುಲ್ ಆಯಿತು. ಸುಮ್ಮನೆ ಡ್ರೈ ಫ್ರೂಟ್ಸ್ಗೆ ಅಂತ ಬಂದು ಒಂದು ಬ್ಯಾಗ್ ಫುಲ್ ಮಾಡಿದ್ದೀವಿ. ಆ್ಯಂಡ್ ಬಾಕ್ಸ್ ತೊಗೊಬೇಕಿತ್ತು ಅಂತ ಬಂದಿದ್ದು ನಾನು. ಆ್ಯಕ್ಚುಲಿ ಚಂದು ಅವ್ರ ಬಾಕ್ಸ್ಗೆ ಮತ್ತು ಡ್ರೈ ಫ್ರೂಟ್ಸ್ಗೆ ಅಂತ ಬಂದಿತ್ತು. ಆಲ್ಮೋಸ್ಟ್ ಬಿಲ್ ನೋಡಿದ್ರೆ ಭಯ ಬೀಳಂಗಾಗುತ್ತೆ. ಡಿಮಾರ್ಟ್ ಬಂದರೆ ಅದೊಂದೇ ಏನು ಅಂದರೆ ಒಂದು ತೊಗೊಬೇಕು ಅಂತ ಬಂದರೆ ಎಲ್ಲ ಶಾಪಿಂಗ್ ಮಾಡ್ತೀವಿ.
ಅದರ ಸರಿ
ಆ್ಯಂಡ್ ಈಗ ಮನೆ ಕಡೆಗೆ ಹೋಗುವ. ಮಳೆ ಒಂದು ಸ್ವಲ್ಪ ಬಿಟ್ಟಿದೆ ನೋಡಿ. ನಮ್ಮ ಮಲಬಾರ್. ಸೊ ಈಗ ಓಲಾ ಬುಕ್ ಮಾಡ್ಕೊಂಬಿಡೋಣ.
ಓಲಾ ಬರ್ತಾರ? ಒಂದ್ ನಿಮಿಷ ಇರು.
ಬರುತ್ತೆ ಅನ್ಕೋತೀನಿ, ನೋಡೋಣ. ಓಲಾ ಬುಕ್ ಮಾಡ್ಕೊಂಡು ಮನೆಗೆ ಹೋಗಿ let we have some ಯೋ.
ಇದು ಎಲ್ಲಿಡೋಣ?
ಓ ಬೇಡ ಬೇಡ ಬೇಡ, ಕೊಡಿ ಇಲ್ಲಿ ಇಟ್ಕೋತೀನಿ. ಅಲ್ಲಿ ಆಟೋ ಸ್ಟ್ಯಾಂಡ್ ಇದೆಯಲ್ಲ, ಅಲ್ಲಿ ಹೋಗೋಣ ಬಾ. Yes. ಈಗ ಮನೆಗೆ ಹೋಗೋಣ. ಬೈಕ್ ತಂದಿದ್ರೆ ಚೆನ್ನಾಗಿರ್ತಿತ್ತು. ನಾವು ವಾಕಿಂಗ್ ಮುಗಿಸ್ಕೊಂಡು ಹಂಗೆ ಬಂದ್ಬಿಟ್ವಿ. ಸೊ ಹಾಗಾಗಿ ಈಗ ಆಟೋ ಕ್ಯಾಚ್ ಮಾಡಿ ಈಗ ಮನೆಗೆ ಹೋಗ್ತಾ ಇದೀವಿ. ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಚಳಿ ಅಂತೂ ವಿಪರೀತ ಇದೆ ನೋಡಿ. ಈ ಡ್ರೆಸ್ನ ತೆಗ್ದೇ ಇಲ್ಲ ನಾನು, ಇದನ್ನೇ ಸ್ವಲ್ಪ ಸ್ವೆಟರ್ಸ್ ಥರ ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ್ಯಕ್ಚುಲಿ ನಮ್ಮ ಮನೆ ಹತ್ರ ಇಲ್ಲಿಗೆ ಒಂದು 5 ಮಿನಿಟ್ಸು, ಹಾಗಾಗಿ ವಾಕ್ ಮಾಡ್ಕೊಂಡು ಬಂದ್ವಿ. ಬಟ್ ಈಗ ಲಗೇಜ್ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆಟೋದಲ್ಲಿ ಹೋಗ್ತಾ ಇದ್ದೀನಿ. ಸಾರಿ, ಫ್ಲ್ಯಾಶ್ ಆನ್ ಮಾಡ್ಕೊಳೋದೇ ಮರ್ತೋಗ್ಬಿಟ್ಟಿದ್ದೀನಿ ಲೈಟ್. ಸಿ ಮಳೆ ಮಳೆ. ಆ್ಯಂಡ್ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆ್ಯಂಡ್ ತಂದಿರೋ ದಿನಸಿಗಳು ಬೇರೆ ಬೇರೆ ಐಟಮ್ಸ್ನೆಲ್ಲ ಅನ್ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ನೋಡಿ ಎಷ್ಟು ಐಟಮ್ಸ್ ಆಗೋಗಿದೆ ಅಂತ. ಆ್ಯಂಡ್ ನಾವು ಹೋಗಿದ್ದು ಬರೀ ಡ್ರೈ ಫ್ರೂಟ್ಸು ಮತ್ತು ಬಾಕ್ಸಿಗೆ ಅಂತ ಹೋಗಿ ಇಷ್ಟು ಐಟಮ್ಸ್ ತೊಗೊಂಡಿದ್ದೀವಿ. ಆ್ಯಂಡ್ ಹಾಗೆ ಹೊಸ್ದಾಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಕಾರ್ನ್ ಸೂಪ್ಸ್ ಎಲ್ಲ ತಂದಿದ್ದೀನಿ. ಸೊ ಚಳಿಗಾಲ ಅಲ್ಲ, ಸಿಕ್ಕಾಪಟ್ಟೆ ಚಳಿ ಇರುತ್ತೆ. ಸೊ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ನನಗೂ ಕೂಡ ಹೊಟ್ಟೆ ಹಸಿತಾ ಇತ್ತು. ಆ್ಯಂಡ್ ಇವತ್ತು ಮ್ಯಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಪ್ಪಿ ನೂಡಲ್ಸ್ ಕೂಡ ತಂದಿದ್ದೀನಿ. ಆಫನಾಗಿ ತಿನ್ನೋದು, ಅಷ್ಟೊಂದು ಕಂಟಿನ್ಯೂಸ್ ಆಗಿ ತಿನ್ನಲ್ಲ, ರೇರಾಗಿ ತಿನ್ನೋದು. ಸೊ ಅದು ಅಲ್ಲೋ ಎಲ್ಲ ಡೈಜೆಷನ್ ಕೂಡ ಆಗಲ್ಲ, ಅದು ಗೊತ್ತು. ಬಟ್ ಆದರೂ ಈ ಚಳಿಗೆ ಅದನ್ನು ತಿನ್ನಬೇಕು ಅಂತ ಅನ್ನಿಸ್ತು ಅಂತ ಹೇಳ್ಬಿಟ್ಟು ತಂದಿದ್ದೀನಿ. ಆ್ಯಂಡ್ ಚಂದು ಅವರು ತಿನ್ನಲ್ಲ, ಸೊ ಹಾಗಾಗಿ ನಾನು ಅವ್ರಿಗೆ ಕಾರ್ನ್ ಸೂಪ್ ಮಾಡ್ಕೊಡ್ತಾ ಇದ್ದೀನಿ. ಏನಿಲ್ಲ, ಜಸ್ಟು ಹಾಟ್ ವಾಟರ್ ಇಟ್ಬಿಟ್ಟು ಅದಕ್ಕೆ ಆ ಪ್ಯಾಕೆಟ್ಸ್ ಕೊಟ್ಟಿರ್ತಾರಲ್ಲ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೊಡೋದಷ್ಟೇ. ಜಸ್ಟ್ ಒಂದು 2 ಬಾಯ್ಲ್ ಬಂದರೆ ಸಾಕು, ಆರಾಮ್ಸೆ ಸೂಪ್ಸ್ ಚೆನ್ನಾಗಿ ರೆಡಿ ಆಗುತ್ತೆ. ಆ್ಯಂಡ್ ನಮಗೆ ಹೋಟೆಲಲ್ಲೆಲ್ಲ ಹೋಗಿ ಸೂಪ್ಸ್ನ ಕುಡ್ದಿರ್ತೀವಿ. ಆ್ಯಂಡ್ ನಾವು ಕೂಡ ಮನೆಯಲ್ಲೇ ನ್ಯಾಚುರಲಾಗಿ ಮಾಡ್ಬೋದು. ಇನ್ಸ್ಟೆಂಟಾಗಿ ಮಾಡಬೇಕು ಅಂದರೆ ಈ ಥರ ಪ್ಯಾಕೆಟ್ಸ್ನ ಯೂಸ್ ಮಾಡಿ ಮಾಡ್ಕೋಬೋದು. ಈಗಂತೂ ಸಿಕ್ಕಾಪಟ್ಟೆ ಚಳಿ ಇರೋದ್ರಿಂದ ಈ ಥರ ಬಿಸಿ ಬಿಸಿ ಏನಾದರೂ ಕುಡಿತಾರೆ ತುಂಬ ಚೆನ್ನಾಗಿ ಫೀಲ್ ಆಗುತ್ತೆ. ಆ್ಯಂಡ್ ಈಗ ಕಾಫಿ ಟೀ ಜಾಸ್ತಿ ಮಾಡಿಬಿಡ್ತೀವಿ ಚಳಿಗೆ. ಹಾಗಾಗಿ ನಾನು ಈಗ ಸೂಪ್ಸ್ನ ತಂದು ಅದನ್ನು ಕಾಫಿ ಟೀನ ಒಂಚೂರು ಕಡಿಮೆ ಮಾಡೋಣ ಅಂತ ಹೇಳಿಬಿಟ್ಟು ಸೂಪ್ಸ್ನ ತಗೋತಾ ಇದ್ದೀವಿ ಈಗ. ಆ್ಯಂಡ್ ಈ ಸೂಪ್ಗೆ ನೀವು ಬೇಕಾದ್ರೆ ಸಣ್ಣದಾಗಿ ಹಚ್ಚಿರೋ ಎಲ್ಲ ವೆಜಿಟೇಬಲ್ಸ್ ಕೂಡ ಫ್ರೈ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ಬಟ್ ನಾನೇನಿಲ್ಲ, ಇನ್ಸ್ಟೆಂಟಾಗಿ ಅದರಲ್ಲೇ ಕಾರ್ನ್ದೆಲ್ಲ ಫ್ಲೇವರ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಬೇಗನೆ ಮಾಡ್ತಾಯಿದ್ದೀನಿ. ಆ್ಯಂಡ್ ಆ ಆರಿಗೆನೋ ಕೂಡ ಫ್ಲೇವರ್ಸ್ ಕೂಡ ಹಾಕ್ಕೋಬೋದು ಇದಕ್ಕೆ. ಆ್ಯಂಡ್ ಚಂದು ಅವರು ಉಪ್ಪು ಖಾರ ಏನೂ ಯೂಸ್ ಮಾಡಲ್ಲ, ಸೊ ಅದರಲ್ಲಿರೋಷ್ಟೇ ಸಾಕು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಆ್ಯಂಡ್ ಸೂಪ್ ರೆಡಿ ಆಯಿತು. ನೆಕ್ಸ್ಟ್ ನನಗೆ ಎಪಿ ನೂಡಲ್ಸ್ ಮಾಡ್ಕೊಳೋದಕ್ಕೆ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ, ಮತ್ತೆ ಬೇರೆ ಬೇರೆ ಪಾತ್ರೆ ಏನಕ್ಕೆ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೂ ಕೂಡ ನೀರು ಹಾಕಿಟ್ಟಿದ್ದೀನಿ. ಹಾಗೆ ಇನ್ನೊಂದು ಕಡೆ ಇಪ್ಪಿಗೂ ರೆಡಿ ಆಯಿತು ನೋಡಿ. ಇಪ್ಪಿ ಪ್ಯಾಕೆಟ್ಸ್ ಪೌಡರ್ಸ್ ಎಲ್ಲ ಆಯ್ತಲ್ಲ. ಸೊ ನಾನು ನೂಡಲ್ಸ್ ಅಂದರೆ ಇದನ್ನೇ ತಿನ್ನೋದು, ಇಪ್ಪಿ ನೂಡಲ್ಸೇ ತಿನ್ನೋದು, ಮ್ಯಾಗಿನೆಲ್ಲ ತಿನ್ನೋದಕ್ಕೆ ಹೋಗಲ್ಲ. ಸೊ ನಂಗೆ ಅಷ್ಟು ಇಷ್ಟ ಆಗಲ್ಲ, ಫ್ಲೇವರ್ ನಂಗೆ ಇಷ್ಟ ಆಗಲ್ಲ. ಎಲ್ಲರಿಗೂ ಮ್ಯಾಗಿ ಇಷ್ಟ ಆಗುತ್ತೆ, ಬಟ್ ನಂಗೆ ಇಪ್ಪಿ ಇಷ್ಟ ಆಗುತ್ತೆ ಅಷ್ಟೇ. ಬಟ್ ಕಾಶ್ಮೀರ್ಗೆ ಹೋದಾಗೆಲ್ಲ it was so good. And ನೋಡಿ ಇದು ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿ ಎಮ್ಮೆ ಎಮ್ಮೆ ಆಗಿರುತ್ತೆ. ಆ್ಯಂಡ್ ಒನ್ಸ್ ಇಲ್ಲ ವೈಲ್ ತಿನ್ನೋದಕ್ಕೆ ಸರಿ ಅಷ್ಟೇ. 2 ಡೇ ಕಂಟಿನ್ಯೂಸ್ ಆಗಿ ತಿಂದ್ಬಿಟ್ರೆ ಡೈಜೆಷನ್ ಫುಲ್ ಹಾಳಾಗೋಗ್ಬಿಡುತ್ತೆ. ಬಿಸಿ ಬಿಸಿ ಸೂಪ್ ಆ್ಯಂಡ್ ಬಿಸಿ ಬಿಸಿ ಎಮ್ಮಿ ಇಪ್ಪಿ ನೂಡಲ್ಸ್ ಕೂಡ ರೆಡಿ ಆಯಿತು. ಆ್ಯಂಡ್ ಇವತ್ತಿನ ಡಿನ್ನರ್ ಇದಾಗಿತ್ತು. ಟೇಸ್ಟ್.
ಇದು ಬಂದು next day morning. Bharati aunty ನಮ್ಮ ಮನೆಗೆ ಬಾಡಿಗೆಗಿದ್ದಾರಲ್ವ, ಸೊ ಕೆಳಗಡೆ ಅವರು ಕಜ್ಜಾಯ ಮಾಡಿದರು ಅಂತ ಹೇಳ್ಬಿಟ್ಟು ತಂದು ಕೊಟ್ಟರು. ತುಂಬ ಸಖತ್ತಾಗಿತ್ತು ನೋಡಿ ಕಜ್ಜಾಯ.
ಇಲ್ಲ, ಹಂಗೆ ಬಿಟ್ಟರೆ ಅದು ಎಣ್ಣೆ ಹಿಂಗೆ ಉಬ್ಬುತ್ತಲ್ವ, ಹೋಲ್ ಮಾಡಿರಲ್ವಲ್ಲ, ಎಣ್ಣೆ ಎಲ್ಲ ಜಾಸ್ತಿ ಹೇಳ್ಕೊಂತ. ಹಿಂಗೆ ಕ್ರಷ್ ಮಾಡಿದಾಗ ಏನಾಗುತ್ತೆ, ಚೆನ್ನಾಗಿರಲ್ಲ ಕಜ್ಜಾಯ ಅಪ್ಪ ಚೆನ್ನಾಗಿ. ನಾನು ಜಾಸ್ತಿ ಕ್ರಷ್ ಮಾಡಲ್ಲ.
ದೀಪಾವಳಿ ಎಲ್ಲ ಆದಮೇಲೆ ಕಜ್ಜಾಯ ಮಾಡಿಕೊಟ್ಟಿದ್ಯಾ?
ದೀಪಾವಳಿ ಹಬ್ಬ ಆದ್ಮೇಲೆ ಅಂತಲ್ಲ, ಇದು ಮಾಡಿದ್ನಿ ಅಂತ ಹೇಳು. ಲಾಸ್ಟ್ ದೀಪಾವಳಿ ಹಬ್ಬ.
ಸ್ಟಿಕ್ ದೀಪಾವಳಿ ಹಬ್ಬ. ಆ್ಯಂಡ್ ನೋಡಿದ್ರಲ್ಲ, ಈ ಲಾಗ್ ನಿಮಗೂ ಕೂಡ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಲಾಗ್ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ, ದಯವಿಟ್ಟು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಹಾಗೆ ಕಂಪ್ಲೀಟ್ ವಿಡಿಯೋ ನೋಡಿ ನನಗೆ ಪ್ರೋತ್ಸಾಹಿಸಿ. Thank you for watching this vlog. Lots of love. Thank you. ಆಗೋಯ್ತಲ್ಲ ಅದು, ಅಮಾಸೆಗೆ ಆಗಿದ್ದು ಅದನ್ನು.
ಆಗೋಯ್ತು, ಅದು ಒಂದು ವಾರ ಆಗಲೇ ಆಗೋಯ್ತು ಅದು. ಆ ಬ್ಯಾಂಕ್ ಹತ್ರ ಹೋಗಿ ಬರ್ಬೇಕು, ಕೆನರಾ ಬ್ಯಾಂಕ್.